ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಮ್ಮ ಜೀವನದಲ್ಲಿ ನಾವು ಅದ್ಭುತ ಸಾಧನೆಗಳನ್ನ ಮಾಡ್ತಾ ಇರ್ತೀವಿ. ಆ ಸಾಧನೆ ಮಾಡಿದಾಗ ನಮಗೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಯಂತ್ರ, ತಂತ್ರ, ಮಂತ್ರ. ಈ ಯಂತ್ರ, ತಂತ್ರ, ಮಂತ್ರ ಇದೆಯಲ್ಲ, ನಮ್ಮ ಜೀವನದಲ್ಲಿ ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥದ್ದು ಈ ಯಂತ್ರ, ತಂತ್ರ, ಮಂತ್ರ. ಯಂತ್ರ ಅಂದರೆ ಏನು ಅಂತ ಹೇಳಿದ್ರೆ, ಇಡೀ ವಿಶ್ವವನ್ನೇ ಕನೆಕ್ಟ್ ಮಾಡುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಅದನ್ನು ಯಂತ್ರ ಅಂತ ಹೇಳಿ ಕರಿತೀವಿ. ನೋಡಿ, ಇಲ್ಲಿ ಒಂದು ಯಂತ್ರ ಇದೆ. ಈ ಯಂತ್ರದಲ್ಲಿ ನಾವೇನು ಅಂತ ಹೇಳಿದ್ರೆ ಒಂದು ರೌಂಡನ್ನು ಹಾಕಿದ್ದೀವಿ. ರೌಂಡನ್ನು ಹಾಕಿಬಿಟ್ಟು ಅದರೊಳಗಡೆ ಕೆಲವು ಗೆರೆಗಳನ್ನ ಎಳೆದು ಬೀಜಾಕ್ಷರವನ್ನು ಬರೆದಿದ್ದೀವಿ. ಏನು ಅಂತ ಹೇಳಿದ್ರೆ ಇದು ವಿಶ್ವಕ್ಕೆ ಕನೆಕ್ಟ್ ಆಗುವಂತಹ ಒಂದು ಯಂತ್ರ. ಇದೊಂದು ಅಂತಲ್ಲ, ಯಾವುದೇ ಯಂತ್ರ ಬರೆದ್ರು, ಯಾವುದೇ ದೇವರ ಯಂತ್ರವನ್ನು ಬರೆದ್ರೂ ಕೂಡ ಅದು ವಿಶ್ವಕ್ಕೆ ಕನೆಕ್ಟ್ ಆಗುವಂಥದ್ದು ಒಂದು ಶಕ್ತಿ ಅದರಲ್ಲಿರುತ್ತೆ. ಈ ಒಂದು ಯಂತ್ರ ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಮಂತ್ರದಿಂದ ವರ್ಕ್ ಆಗುತ್ತೆ. ನಾವೇನು ಬೀಜಾಕ್ಷರ ಬರಿತೀವಿ ಅದಕ್ಕೆ ತಕ್ಕಂತಹ ಒಂದು ಮಂತ್ರವನ್ನು ನಾವು ಹೇಳಲಿಕ್ಕೆ ಪ್ರಾರಂಭ ಮಾಡಬೇಕು. ಯಂತ್ರ ಮಂತ್ರದಿಂದ ಒಂದು ವರ್ಕ್ ಆಗುತ್ತೆ. ಈ ಯಂತ್ರ ಮಂತ್ರ ಮಧ್ಯದಲ್ಲಿ ಒಂದು ತಂತ್ರ ಇರಬೇಕು. ತಂತ್ರ ಅಂದರೆ ನಾವು ಮಾಡುವಂಥ ಕೆಲಸ ಇರಬೇಕು ಕರೆಕ್ಟಾಗಿ, ಯಾವ ರೀತಿಯಲ್ಲಿ ಮಾಡಬೇಕು. ಸುಮ್ಮನೆ ಏನೋ ಒಂದು ತೊಗೊಂಡೋಗಿ ಅಲ್ಲಿ ತಗ್ಲಾಕ್ಬಿಡೋದು ಅಥವಾ ನಾವೇ ಬರ್ತೀವಿ ಅಂತ ಹುಚ್ಚುಚ್ಚಾಗಿ ಏನೋ ಬರೆಯೋದು, ಅದು ವರ್ಕ್ ಆಗಲ್ಲ. ಸರಿಯಾಗಿರ್ತಕ್ಕಂಥ ಯಂತ್ರಕ್ಕೆ ಸರಿಯಾಗಿರ್ತಕ್ಕಂಥ ಮಂತ್ರ ಇದೆ, ಅದನ್ನು ಮಾಡುವಂಥ ತಂತ್ರ ಗುರುಗಳಿಂದ ಕಲ್ತಿದ್ರೆ ಆವಾಗ ಜೀವನದಲ್ಲಿ ಬಹಳ ಅಭಿವೃದ್ಧಿ, ಅನುಕೂಲಗಳು ಎಲ್ಲವೂ ಆಗುತ್ತೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಯಂತ್ರಗಳು ನಮ್ಮ ಹತ್ರ ಸಿಗುತ್ತೆ. ಯಂತ್ರಗಳನ್ನ ನಾವೇ ಸ್ವತಃ ಕೈಯಲ್ಲಿ ಬರೆದು, ನೋಡಿ ಈ ಥರ ಕೈಯಲ್ಲಿ ಬರೆದು ಯಂತ್ರವನ್ನು ಕೊಡ್ತೀವಿ. ಫ್ರೇಮ್ ಹಾಕಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳಾಗಿಲ್ಲ ಇದಕ್ಕಿನ್ನು. ಪೂಜೆ ಮಾಡಿ ಇಂತಹ ಯಂತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ದಿವ್ಯ ಶಕ್ತಿಗಳನ್ನ ಕೊಟ್ಟು, ಎನರ್ಜಿಗಳನ್ನ ಕೊಟ್ಟು ಒಂದು ಫ್ರೇಮ್ ಹಾಕಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಪೂಜೆಗಳನ್ನೆಲ್ಲ ಮಾಡಿ ಕೊಟ್ಟಾಗ ನೀವು ತಗೊಂಡೋಗಿ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಆಯಾ ದಿಕ್ಕುಗಳಲ್ಲಿಟ್ಟು ನಾವು ಹೇಳುವಂಥ ತಂತ್ರವನ್ನು ಕರೆಕ್ಟಾಗಿ ಮಾಡಿ ಮಂತ್ರವನ್ನು ನೀವು ಶುರು ಮಾಡಿಕೊಂಡ್ರೆ ತುಂಬ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದು ಶುರುವಾಗಿ ನಿಮ್ಮ ಜೀವನ ಬಹಳ ಸುಖಮಯವಾಗಿ, ಆನಂದಮಯವಾಗಿ, ಸಂತೋಷಮಯವಾಗಿರುತ್ತೆ. ಅಂತಹ ಒಂದು ಅದ್ಭುತ ನಡೆಯುತ್ತೆ.
ನಾವು ಇವಾಗ ಒಂದು ಸಲ ನಾವು ಹೋಗಿ ಒಂದು ಕೆಲಸ ಮಾಡಿ ಒಂದಷ್ಟು ದುಡ್ಡನ್ನು ತಗೊಳ್ತೀವಿ. ಆ ದುಡ್ಡನ್ನು ತಗೊಂಡು ನಾವು ಜೋಬಲ್ಲೇ ಇಟ್ಕೊಂಡಿರಲ್ಲ, ಎಲ್ಲರೂ ಒಂದು ಕಡೆ ಇಡ್ತೀವಲ್ಲ, ಅದೇ ಥರ ಮಂತ್ರಶಕ್ತಿಯನ್ನು ಇಡಕ್ಕೆ ಒಂದು ಜಾಗ ಇದೆಯಲ್ಲ, ಅದೇ ಯಂತ್ರ. ಇಡಕ್ಕೆ ಒಂದು ಬುದ್ಧಿ ಬೇಕಲ್ಲ, ಅದೇ ತಂತ್ರ. ಇಷ್ಟೇ ಸಿಂಪಲ್ ಎಕ್ಸಾಂಪಲ್ಲು ತಿಳ್ಕೊಳ್ಳಿ. ಜೀವನದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ, ನಿಮಗೆ ಒಲಿಯುವಂತಹ ದೇವಾನುದೇವತೆಗಳ ಯಂತ್ರ ಮಂತ್ರಗಳನ್ನ, ತಂತ್ರಗಳನ್ನ ಮಾಡ್ಕೊಳ್ಳಿ. ಕೆಲವು ಜನರಿಗೆ ವಾಸ್ತು ಸಮಸ್ಯೆ ಇರುತ್ತೆ, ವಾಸ್ತುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಂತ್ರಗಳು ನಮ್ಮಲ್ಲಿ ಸಿಗುತ್ತೆ. ಜಗಳಗಳಿಗೆ, ಕಷ್ಟಗಳಿಗೆ ಪ್ರತಿಕ್ರಿಯಾ ಶೂಲಿನಿ ಯಂತ್ರ ಸಿಗುತ್ತೆ. ಅಭಿವೃದ್ಧಿಗೆ, ಅನುಕೂಲಕ್ಕೆ ಯಕ್ಷಿಣಿ ಯಂತ್ರ ಸಿಗುತ್ತೆ, ಕುಬೇರ ಯಂತ್ರ ಸಿಗುತ್ತೆ, ಮಹಾಲಕ್ಷ್ಮಿ ಯಂತ್ರ ಸಿಗುತ್ತೆ, ದುರ್ಗಾ ಯಂತ್ರ ಸಿಗುತ್ತೆ, ಗಣಪತಿ ಯಂತ್ರ ಸಿಗುತ್ತೆ, ಮಹಾಕಾಳಿ ಭದ್ರಕಾಳಿ ಯಂತ್ರ ಸಿಗುತ್ತೆ, ವಾಸ್ತು ಯಂತ್ರ ಸಿಗುತ್ತೆ. ನಿಮ್ಮ ಉದ್ಯೋಗ ಪ್ರಾಪ್ತಿಗೆ ಹಲವಾರು ಯಂತ್ರಗಳು ಸಿಗುತ್ತೆ. ಹೀಗಾಗಿ ಈ ಯಂತ್ರಗಳು ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ ಅದನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನು ಆರಾಧನೆ ಮಾಡಬೇಕು, ಮತ್ತು ಆ ಯಂತ್ರವನ್ನು ಎಲ್ಲಿ ಇಡಬೇಕು ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ನೋಡ್ಕೊಳ್ಳಿ, ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನವನ್ನು ಸುಖವಾಗಿ, ಆನಂದವಾಗಿ, ಸಂತೋಷಮಯವಾಗಿಸುವಂಥ ಅದ್ಭುತ ಒಂದು ತಂತ್ರ ನಾವು ನಿಮಗೆ ಕೊಡ್ತೀವಿ. ನಮಸ್ಕಾರ.